ನನ್ನ ಹೆಸರು ಸಂಗೀತ, ಲಕ್ನಹಳ್ಳಿ ನಮ್ಮೂರ ಹೆಸರು. ನನಗೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿದೆ. ನಾನು ಇಷ್ಟಪಟ್ಟು ತಿಮ್ಮನಹಳ್ಳಿಯಲ್ಲಿ ವಾಸ ಇರೋ ಮೋಹನ್ ಕುಮಾರ್ ಎಂಬುವ್ರನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ನಮಗೇನು ನಮಗೇನು ಪ್ರಾಬ್ಲಮ್ ಆಗಿಲ್ಲ. ಆಗಿರೋದು ಅಂತ ಅಂದರೆ ನಮ್ಮ ಫ್ಯಾಮಿಲಿ ಕಡೆಯಿಂದನೇ. ಅವ್ರೊಂದು ಸ್ವಲ್ಪ ಕಿರಿಕ್ ಮಾಡಿದರು. ಹಂಗಾಗಿ ನಮ್ಗೆ ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ನನಗೂ ನನ್ನ ಗಂಡನ ಕಡೆಯವ್ರಿಗೂ ನಮ್ಮ ಫ್ಯಾಮಿಲಿಗೆ ಏನೂ ತೊಂದರೆ ಆಗ್ದಂಗೆ ಪ್ರೊಟೆಕ್ಷನ್ ಕೊಡಬೇಕು. ಇವತ್ತು ಅಫಿಷಿಯಲಿ ಮದುವೆ ಆಗಿ ನಮ್ಮ ಊರಿಗೆ ನಾವು ಹೋಗ್ತಾ ಇದ್ದೀವಿ. ನಮಗೆ ಎಲ್ಪ್ ಮಾಡಿರೋರ್ಗಾಗಲಿ, ನಮಗಾಗಲಿ, ನಮ್ಮ ಫ್ಯಾಮಿಲಿಗಾಗಲಿ ಏನಾದರೂ ತೊಂದರೆ ಮಾಡಿದ್ರೆ ದಯವಿಟ್ಟು ನೀವು ರಕ್ಷಣೆ ಕೊಡಬೇಕು. ನಮಗೇನಾದರೂ ಪ್ರಾಬ್ಲಮ್ ಆದರೆ ನಮ್ಮ ಫ್ಯಾಮಿಲಿಯವರೇ ಕಾರಣ.
ನನ್ನ ಹೆಸರು ಮೋಹನ್ ಕುಮಾರ್ ಅಂತ, ತಿಮ್ಮನಹಳ್ಳಿ ಊರು. ನಾನು ನಾನು ಲಕ್ನಳ್ಳಿ ರಂಗಸ್ವಾಮಿ ಅಮ್ಮ ಮಗಳನ್ನ ಇಷ್ಟಪಟ್ಟು ಆರು ವರ್ಷದಿಂದ ಪ್ರೀತಿ ಮಾಡಿದ್ದೆ. ನಾನು ಒಂದು ಸತಿ ಮದುವೆ ಆಗೋಕ್ಕೂ ಕೇಳಿದ್ದೆ, ಅವ್ವ ಹೆಣ್ಣು ಕೊಡು ಅಂತ ಕೇಳಿದ್ದೆ. ಅವರು ಕೊಡ್ತೀನಿ ಅಂತ ಹೇಳಿದರು. ಕೊನೆ ನಂತರ ಕೊಡಲ್ಲ ಅಂತಂದಾದಮೇಲೆ ನಾವು ಇಷ್ಟಪಟ್ಟಿದ್ದೀವಿ ಅಂತಂದು ಇಬ್ಬರು ಹೋಗಿ ರಿಜಿಸ್ಟ್ರ್ ಮ್ಯಾರೇಜ್ ಆಗಿದ್ದೀವಿ. ಆದ ತಕ್ಷಣ ಈಗ ನಮ್ಮ ಜೊತೆಗಿರೋರು ಇನ್ನೂ ಮದುವೆ ಮಾಡಿಸಿರೋರ ಮೇಲೆ ಕಡಿತೀನಿ, ಇರಿತೀನಿ, ತುಳಿತೀನಿ ಅಂತ ಬರ್ತಾರೆ. ಅವ್ರಿಗಾಗಲಿ ನಮಗಾಗಲಿ ಯಾವುದೇ ಆಗಲಿ ನಮ್ಮ ಫ್ಯಾಮಿಲಿಗಾಗಲಿ ನನ್ನ ನನ್ನ ತಮ್ಮ ಎಸ್ಪೆಷಲಿ ನನ್ನ ತಮ್ಮಗೂ ಬೆದರಿಕೆ ಹಾಕಿವ್ರೆ. ಹಂಗಾಗಿನ ದಯವಿಟ್ಟು ಇದೆಲ್ಲನ ನಮ್ಮ ಮೀಡ್ಯಾದವ್ರನ್ನಾಗಲಿ ಇನ್ನೊಂದು ಮತ್ತೊಂದು ಎದುರಿಸ್ತೀವಿ, ತುಳಿತೀವಿ, ಅದು ಯಾರು ಬರ್ತಾರೆ ಬರಲಿ ಅಂತಂದು ಭಾರಿ ಫೋನ್ಗಳು ಊರಾಗ ಬರಲಿ, ಅದೇನು ಮಾಡ್ತಾನೆ ನೋಡ್ತೀನಿ, ಒಂದೇ ತುಂಡು ಮಚ್ಚ ಕಡ್ದಾಕಿ ಹೋಗ್ತೀನಿ ಅಂಬವೆಲ್ಲ ಮಾತಾಡೋರೆ. ಏನೇ ತೊಂದರೆ ಆದ್ರೂ ಅವರು ಕಾರಣ ಆಗ್ತಾರೆ. ಇವತ್ತು ನಾವು ಸಾಯಂಕಾಲ ಊರಾಗ ಹೋಗ್ತಾ ಇದ್ದೀವಿ.
ಇವರಿಬ್ಬರು ಈಗ ತಾನೇ ಮದುವೆ ಆಗಿರ್ತಕ್ಕಂಥ ನವ ಜೋಡಿಗಳು, ಇವರಿಗೆ ಶುಭ ಹಾರೈಸ್ತೀನಿ. ಹಾಗೆಯೇ ನಮ್ಮ ತಾಲೂಕಿನ ಹುಲಿಕುಂಟೆ ಹೋಬಳಿ ತಿಮ್ಮನಹಳ್ಳಿ ಗ್ರಾಮದವರು, ಮತ್ತು ಇಬ್ಬರು ಒಂದೇ ಜನಾಂಗದವರು, ಮತ್ತು ಕಾಸ ನೆಂಟರು ಇಬ್ಬರೂ. ಇದು ಏನು ಅಂತಂದರೆ ಒಂದು ರೀತಿಯಲ್ಲಿ ಒಂದೇ ಜಾತಿಯಲ್ಲಿ ಪ್ರೇಮ ವಿವಾಹ. ಹಿಂದೆ ಎಲ್ಲ ಕೇಳೋಕೆ ಹೋಗಿದ್ದಾರೆ ಸಂಬಂಧದಲ್ಲಿ, ಯಾಕೋ ಬೇರೆ ಬೇರೆ ಏನು ಕಾರಣ ಇದೆ ಅಂತ ಗೊತ್ತಿಲ್ಲ, ನಿರಾಕರಿಸಿದ್ದಾರೆ. ಇವರಿಬ್ಬರೂ ಹಳೆ ಪ್ರೇಮಿಗಳಾಗಿರೋದ್ರಿಂದ ಈಗ ಆರೇಳು ವರ್ಷಗಳಿಂದ ಪ್ರೀತಿಸ್ತಾ ಬರ್ತಾ ಇರೋದ್ರಿಂದ ಈಗ ಬೇರೆ ವಿಧಿ ಇಲ್ಲದೆ ಈ ನೋಂದಣಿ ವಿವಾಹ ಆಗಿದ್ದಾರೆ. ಅದಕ್ಕೋಸ್ಕರ ಈಗ ಎರಡು ಕುಟುಂಬಗಳ ಮಧ್ಯದಲ್ಲಿ ಭಾಳ ಅಪಾರ್ಥ ಬಂದಿರೋದ್ರಿಂದ ದಯವಿಟ್ಟು ಅವ್ರಿಗೆ ಇಬ್ಬರು ಗಂಡು ಹೆಣ್ಣು ಏನಿದ್ದಾರೆ ನವದಂಪತಿಗಳಿಗೆ, ಈ ಹೊಸ ಜೋಡಿಗಳಿಗೆ ಸೂಕ್ತವಾದಂಥ ರಕ್ಷಣೆ ಕೊಡಬೇಕು ಪೊಲೀಸ್ ಇಲಾಖೆಯವರು. ಯಾಕೆ ಅಂತಂದರೆ ಈ ಬೇರೆ ಜಾತಿಗಳಾದರೆ ಭಾಳ ದೊಡ್ಡ ಏನೋ ಆಗುತ್ತೆ ಅಂತ ಗೊತ್ತಿದೆ. ಈಗಾಗಲೇ ಭಾಳಷ್ಟು ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಉತ್ತರ ಕರ್ನಾಟಕದಲ್ಲಿ ಈಗ ಒಂದು ಮಾದಿಗರ ಹುಡುಗ ಒಂದು ಲಿಂಗಾಯತ ಹುಡುಗಿ ಮದುವೆ ಆಗಿ ಏಳು ತಿಂಗಳು ಬಸ್ರಿ ಹೆಣ್ಮಗಳನ್ನ, ಸ್ವಂತ ಮಗಳನ್ನೇ ಅವನು ಕೊಲೆ ಮಾಡ್ತಾನೆ. ಅದು ಈಗಾಗಲೇ ಅವರೆಲ್ಲ ಜೈಲಲ್ಲಿದ್ದಾರೆ. ಆದರೆ ಈ ಥರದ್ದು ಒಳ್ಳೆಯದಲ್ಲ. ಈಗ ಏಕೆಂದರೆ ಇದು ಲವ್ ಮ್ಯಾರೇಜ್ ಎಲ್ಲ ಈಗ ನಮ್ಮ ಪರಂಪರೆಯಲ್ಲಿ ಹಿಂದೆ ದೇವಾನು ದೇವತೆಗಳಾಗ್ತಿದ್ರು. ನಮ್ಮ ನಾವು ಪೂಜೆ ಮಾಡ್ತಕ್ಕಂಥ ಶಿವನೇ ಲವ್ ಮ್ಯಾರೇಜು ಅವತ್ತಿನ ಕಾಲಕ್ಕೆ ಗಾಂಧರ್ವ ವಿಧಿ ವಿವಾಹ ಅಂತ ಆಗ್ತಿದ್ರು. ಅದಕ್ಕೋಸ್ಕರ ಈ ದ್ವೇಷಗಳೆಲ್ಲ ಹೋಗ್ಬೇಕು. ಎಲ್ಲರೂ ಪ್ರ ದೇಶ ಪ್ರಪಂಚ ಎಲ್ಲ ಬದಲಾಗ್ತಾ ಇರ್ಬೇಕಾದ್ರೆ ಒಂದೇ ಊರಿನಲ್ಲಿ ಒಂದೇ ಕುಟುಂಬಗಳಿಗೆ ಸಂಬಂಧಪಟ್ಟಂಥದ್ದು ಆ ವಿವಾಹ ಆದಾಗ ಸಪೋರ್ಟ್ ಮಾಡಬೇಕು. ಸುಮ್ಮನೆ ಇಲ್ಲದ ದ್ವೇಷ ಎಲ್ಲ ಮಾಡಿದ್ರೆ ನಾವು ವಿವಿಧ ಸಂಘಟನೆಗಳು ಬೇರೆ ಥರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಬೇಕಾಗತ್ತೆ. ಕಾನೂನು ವಿಧಿಗಳು ಎಲ್ಲರಿಗೂ ಒಂದೇ. ಯಾಕೆಂತಂದರೆ ಎಂತೆಂಥ ಈ ರಾಜ್ಯದ ಒಂದು ಕಾಲಕ್ಕೆ ಮುಖ್ಯಮಂತ್ರಿನೂ ಸಮೇತ ಜೈಲಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ಇದನ್ನೆಲ್ಲ ಒಳ್ಳೇದಲ್ಲ. ನೀವು ನಿಮ್ಮ ನಿಮ್ಮ ಇದನ್ನು ಆಸ್ತಿ ಪಾಸ್ತಿ ಅಂತಸ್ತುಗಳನ್ನ ನೋಡ್ಕೊಂಡು ಬದುಕಿ. ನೀವು ಆಶೀರ್ವಾದ ಮಾಡದಿದ್ದರೂ ಪರವಾಗಿಲ್ಲ, ಅವ್ರಿಗೆ ಕೆಟ್ಟದ್ದು ಮಾಡಬೇಡಿ. ಕೆಟ್ಟದ್ದು ಮಾಡಿದ್ರೆ ಯಾರಾದರೂ ನಮ್ಮಂಥವ್ರು ಇದ್ದೇ ಇರ್ತೀವಿ. ಏನೆಲ್ಲ ಕಾನೂನು ಎದುರಿಸ್ಬೇಕಾಗ್ತದೆ ಎದುರಿಸ್ಬೇಕಾಗ್ತದೆ. ಅದಕ್ಕೋಸ್ಕರ ಅವ್ರಿಗೆ ಆಶೀರ್ವಾದ ಮಾಡಿ ಬದುಕಿ ಬಾಳಲಿ ಅವರಿಬ್ರು. ನವಜೋಡಿಗಳಿಗೆ ಒಳ್ಳೆಯದಾಗಲಿ. ಸುತ್ತಮುತ್ತಲ ಜನ, ಆ ಊರಿನ ಗ್ರಾಮಸ್ಥರು ಎಲ್ರಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ ಅವರಿಗೆ.